ಹಾಯ್ ಹಲೋ ಗೈಸ್ ಮೊಬೈಲ್ ಟಿಕ್ಕಿಂಗ್ ಕನ್ನಡ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಮುಚ್ಚ ಹೊಸ ಟ್ಯೂಟೋರಿಯಲ್ ನನಗೆ ಬಂದಿದ್ದೀನಿ ಸೊ ಗೈಸ್ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಾಟ್ಸಪ್ಪಲ್ಲಿ ಒಂದು ಹೊಸ ಫ್ಯೂಚರ್ ಬಂದಿದೆ ಸೊ ಅದೇನಂತ ನೋಡ್ಕೊಂಡು ಬರೋಣ ಅದಕ್ಕಿಂತ ಮುಂಚೆ ನೀವೇನಾದರೂ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸೊ ನನ್ನ ಟಾಕ್ ಬ್ಯಾಕ್ ವಾಲ್ಯೂಮ್ ಸ್ವಲ್ಪ ಸ್ಲೋ ಇದೆ ಯಾಕಪ್ಪ ಅಂದರೆ ಸ್ಪೀಕರ್ ಹೋಗಿರೋದ್ರಿಂದ ಸೊ ಹಂಗಾಗಿ ನೀವೇ ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಥ್ಯಾಂಕ್ ಯು ಬನ್ನಿ ವಿಡಿಯೋ ಶುರು ಮಾಡೋಣ ಒಂದು ನಿಮಿಷ ಟಾಕ್ ಬ್ಯಾಕ್ ಸ್ವಿಚ್ ಪೇಟನ್ ಕಡಮೆ ಮಾಡುತ್ತಾ ಇದೀನಿ 80% 30% 30% 80% ಓಕೆ ಗಾಯ್ಸ್ ಈಗ ವಾಟ್ಸಾಪ್ ಒಳಗಡೆ ಹೋಗ್ತಾ ಇದೀನಿ ಸ್ವಲ್ಪ ಬ್ಯಾಗ್ರೌಂಡ್ ಇದೆ ದಯವಿಟ್ಟು ಕ್ಷಮೆ ಇರಲಿ ಓಕೆ ವಾಟ್ಸಪ್ಪಲ್ಲಿ ಏನು ಅಪ್ಡೇಟಪ್ಪ ಅಂದರೆ ಸೊ ಈಗ ನಿಮಗೆ ಯಾರಾದರೂ ಸ್ಟೇಟಸ್ ಹಾಕಿರ್ತಾರಲ್ಲ ಆ ಸ್ಟೇಟಸ್ಸು ನಿಮಗೆ ಬೇಕು ಅನಿಸುತ್ತೆ ಆವಾಗ ಯಾರನ್ನು ಕೇಳಿದೆ ನೀವೇ ನಿಮ್ಮ ಸ್ಟೇಟಸ್ಗೆ ಅದನ್ನ ಹಾಕ್ಕೊಳ್ಬೋದು ನೀವೇ ತಗೊಂಡು ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಬೋದು ಅದು ಯಾವ ರೀತಿ ಅಂತ ನೋಡೋಣ ಅಪ್ಡೇಟ್ ಒಳಗಡೆ ಹೋಗ್ತೀನಿ ಓಕೆ ಇಲ್ಲಿ ಮೂರು ಆಪ್ಷನ್ ಒಳಗಡೆ ಹೋಗೋಣ ಇಲ್ಲಿ ಸ್ಟೇಟಸ್ ಆ್ಯಂಡ್ ಪ್ರೈವಿಸಿ ಇದ್ರೊಳಗಡೆ ಹೋಗೋಣ ಓಕೆ ಸ್ಟೇಟಸ್ ಪ್ರೈವಿಸಿ ಇದ್ರೊಳಗಡೆ ಬಂದಿದ್ದೀನಿ ಸೆಲೆಕ್ಟೆಡ್ ಒನ್ಲಿ ಶೇರ್ ವಿತ್ ಅಂದ್ರೆ ಈಗ ನಾವು ಶೇರ್ ಮಾಡಿದ್ರೆ ಮಾತ್ರ ಅದು ಹಾಕೊಂಗಿರೋದು ಫೋರ್ಟಿ ಸಿಕ್ಸ್ ನೋಡಿ ಇದು ಮತ್ತೆ ಕೇಳಿಸ್ಕೊಳ್ಳಿ ಫಾರ್ವರ್ಡೆಡ್ ಅಲೋ ಶೇರಿಂಗ್ ಸೊ ಇದು ಆಫ್ ಆಗಿರುತ್ತೆ ಆನ್ ಮಾಡೋಣ ಫೋರ್ಟಿ ಸಿಕ್ಸ್ ಇನ್ಕ್ಲೂಡೆಡ್ ಅಂದರೆ ನಲ್ವತ್ತ ಆರು ಜನ ಸೊ ನಿಮ್ಮ ಸ್ಟೇಟಸನ್ನು ಶೇರ್ ಮಾಡಿಕೊಂಡು ಅವ್ರು ಹಾಕ್ಕೊಳ್ಬೋದು ಇಲ್ಲ ನೀವು ಆನ್ ಮಾಡಿಬಿಟ್ಟಿದ್ರೆ ಇವಾಗ ತೋರಿಸ್ತೀನಿ ನೋಡಿ ಒಬ್ರು ಸ್ಟೇಟಸ್ ಹಾಕಿದ್ದಾರೆ ಅವರು ಇದನ್ನ ಆಪ್ಷನ್ ಆನ್ ಮಾಡಿದ್ದಾರೆ ಸೊ ನಿಮಗೆ ತೋರಿಸ್ತೀನಿ ಇವಾಗ ಓಕೆ ಓಕೆ ಇಲ್ಲಿ ಏನಂತ ಬರುತ್ತಪ್ಪ ಅಂದರೆ ಅವರು ಏನಾದರೂ ಆನ್ ಮಾಡಿದರೆ ನೋಡಿ ತೋರಿಸ್ತೀನಿ ಬಟನ್ ಅಂತ ಬರುತ್ತೆ ಹಾಟ್ ರಿಯಾಕ್ಷನ್ ಸೊ ಇಲ್ಲಿ ಮೇಲೆ ಕ್ಲಿಕ್ ಮಾಡೋಣ ಓಕೆ ಇಲ್ಲಿ ನೀವು ಅವ್ರದ್ರಿಂದ ಒಂದು ಮ್ಯೂಸಿಕನ್ನು ಕೂಡ ಆ್ಯಡ್ ಮಾಡ್ಬೋದು ಓಕೆ ನಾನು ಮ್ಯೂಸಿಕ್ ಒಂದು ಹಾಕ್ತೀನಿ search songs or enlist expanded search for us search songs or artists some results of play or pause the song happy birthday i Label play or pause the song time photo open Paramount. the song Sandly Savera, open parent feed. Sid and shama, a leader, right, now. <laughs> delete the song Sandly Savera, change the song from same Save changes, unlabeled. 32, One hundred 15, select part of the song, 138. media, sound set. Media, sound settings, delete the song, change the, same changes. Page, page, button, 105. Button two of them button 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 all sand 32% 1 phone 20 50 select onto the soft sand delete the so bag button 32% all sand lease of error open okay la okay. cotta wordo 32 1 photo 15 select onto the sound 100 62 media sound settings delete the soft sand media preview okay. in beta doodles so add a caption so, ಅದು ಅವರೇನಾದರೂ ಫೋಟೋ ಅಂದರೆ ಟೈಪಿಂಗ್ ಏನಾದರೂ ಹಾಕಿದರೆ ಅದು ಫೋಟೋ ರೂಪದಲ್ಲಿ ನೀವು ಶೇರ್ ಮಾಡೋದು ಅದು ಫೋಟೋ ಆಗಿ ಇಮೇಜ್ ಆಗಿ ಕನ್ವರ್ಟ್ ಆಗುತ್ತೆ ಕೆ ಇಲ್ಲಿ ಮ್ಯೂಸಿಕನ್ನು ಆ್ಯಡ್ ಮಾಡಿ ನೀವು ಕಳಿಸ್ಬೋದು ನಾನು ಮ್ಯೂಸಿಕ್ ಆ್ಯಡ್ ಮಾಡಲಿಲ್ಲ ಓಕೆ ಸೆಂಡ್ ಮಾಡ್ತೀನಿ ನೋಡಿ ನೋಡಿ ಇಲ್ಲಿ ತೋರಿಸ್ತೀನಿ ಇವಾಗ Status management WhatsApp bag, Showing it back People hidden Divya. status settings State my state, new state my status My status, new I zero WhatsApp New I zero page New page collapsed image I use twenty sixes Not it, it's a Okay, guys, I will start it. ಈ ವಿಡಿಯೋ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗ ತ್ರೀ ಹಂಡ್ರೆಡ್ಗೆ ರೀಚ್ ಮಾಡಿಸಿ ಅಂತ ಹೇಳೋ ಹೇಳ್ತಾ ಈ ವಿಡಿಯೋದಲ್ಲಿ ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಲವ್ ಯು ಟೇಕ್ ಕೇರ್ ಬಾಯ್